ತಲೆ ಮೇಲೆ ತಲೆ ಬಿದ್ದರು ಯಾವ ವಿಷಯಕ್ಕೂ ರಿಯಾಕ್ಟೇ ಮಾಡದೇ ಇರೋದು ಯಾರು? ಇಡಿ ಅಲ್ಲಿ ಮುಂದಿಡಿ.
ಮುಂದಿಡೆ ನಾನು ಇಟ್ಬಿಡ್ಬೇಕಾ?
ಇಡಿ ಇಡಿ, ನೀವು ಇಡ್ಬೋದು. ನೀವಾ ಸರ್? ಏನು ರಿಯಾಕ್ಷನ್ ಕೊಡಲ್ವಾ? ಯಾಕೆ ಸಂತೋಷ್ ಅವರೇ?
ಏನಾಗ್ಬೇಕು ಅದೇ ಆಗುತ್ತಲ್ವ ಮೇಡಮ್.
ಹಂಗೆ ಓ ತತ್ವ ಆ ಥರ ಬುದ್ಧಿಜೀವಿ ಗುರುಗಳು.
ನಾವು ರಿಯಾಕ್ಟ್ ಆಗಿಬಿಟ್ರೆ ಅದೇನು ಇದಾಗ್ಬಿಡಲ್ಲ, ಎರಡಾಗ್ಬಿಡಲ್ಲ, ಏನಾದರೂ ಹಾಗೇ ಆಗುತ್ತೆ.
ಹಾಂ ಹ್ಞೂ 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 ಏನು ರಿಯಾಕ್ಟ್ ಮಾಡಲ್ವಾ ಐಶ್ವರ್ಯ?
ಟೆನ್ಷನ್ ಯಾಕೆ?
ಇವಾಗ ನೀವೇನಾದ್ರು ಜಗಳ ಆಡ್ತಿದ್ರಾ?
ಮಾರ್ನಿಂಗೇ ರೆಡಿ ಆಗಬೇಕು ಅಂತಂದಾಗಿನೇ ರಿಯಾಕ್ಟ್ ಮಾಡಿಲ್ಲ. ನಂಗೆ ಸ್ಯಾರಿ ತಂದ್ಕೊಡಿ, ಸ್ಯಾರಿ ತಂದ್ಕೊಡಿ ಅಂತ.
ಫೋನ್ ಸ್ವಿಚ್ ಆಫ್ ಮಾಡೋದು, ಸುಮ್ಮನಾಗೋದು, ಇಲ್ಲ ಬ್ಲ್ಯಾಕ್ ಲಿಸ್ಟ್.
ನೈಟ್ ಸ್ವಿಚ್ ಆಫ್ ಮಾಡಿರೋದು ಮೇಡಮ್. ಬೆಳಿಗ್ಗೆ 7:30 ಆನ್ ಮಾಡಿದ್ದಾರೆ
ಇದು ಏನು ಸರ್ ಇದು?
ಹೆಂಗಸ್ರ ಕಾಟ ನಿಮ್ಗೆ ಹೆಂಗೆ ಗೊತ್ತು?
ಹೆಂಗಸ್ರ ಆಟ ನಿಮಗೇನು ಗೊತ್ತು? ನನಗೇ ಹೇಳ್ತಾ ಇದ್ದಾರೆ ಸರ್. ನಾನು ಹೆಂಗಸ್ರ ಥರ ಕಾಣ್ತಾ ಇಲ್ವಾ ನಿಮಗೆ?
ಮೇಡಮ್, ಈಗ ನನ್ನ ಫೋನ್ ಈಗಲೇ ತೋಡ್ತೀನಿ, 20 ಸಲ back to back calls.
ಹೆಂಗೆ? ಹಾಂ
ಮೇಡಮ್.
Irritation ಆಗುತ್ತಾ ಇಲ್ವಾ ಮೇಡಮ್ ಹೇಳಿ?
ಒಂದ್ಸಲ ಪಿಕ್ ಮಾಡಿಬಿಟ್ಟು ಹೀಗೆ ಅಂತ ಹೇಳಿದ್ರೆ ಯಾರು ಕಾಲ್ ಮಾಡ್ತಾರೆ?
ನಾವು ಯಾವ ಪರಿಸ್ಥಿತಿಲಿ ಏನಿರ್ತೀನೋ ಗೊತ್ತಿಲ್ಲ, ನಾನು ಎಲ್ಲ ಟೈಮು ಎತ್ತಕ್ಕಾಗಲ್ಲ.
ಆಯಿತು. ಇವಾಗ ನೀವು ಪದೇ ಪದೇ ಯಾಕೆ ಫೋನ್ ಮಾಡ್ತೀರಾ ಅವ್ರಿಗೆ?
ಫೋನ್ ಪಿಕ್ ಮಾಡಲ್ವಲ್ಲ.
ಸರ್ ಏನು ಹೇಳಕ್ಕೆ ಫೋನ್ ಮಾಡಿರ್ತೀರಾ?
ಇವಾಗ ಏನಾದ್ರು ಅರ್ಜೆಂಟ್ ಇರುತ್ತೆ.
ಏನು ನಂಗೊಂದು ವಿಷಯ ಹೇಳಿ ನನಗೆ, ನಂಗೆ ಬೇಕದು.
ಇವಾಗ ಎಕ್ಸಾಂಪಲ್ ಮಾರ್ನಿಂಗ್ ಶೋ ಬರ್ತಾರೆ, ನನಗೆ ಇದು ಬೇಕು ಅಂತ ಹೇಳಕ್ಕೆ ಕಾಲ್ ಮಾಡಿದ್ದೀನಿ, ಫೋನ್ ಮಾಡ್ತೀನಿ, ನಂಗೇನೋ ತಂದ್ಕೊಡು, ನನಗೇನೋ ಬೇಕು ಅಂತ ಅಂದ್ಬಿಟ್ಟು ಕಾಲ್ ಮಾಡಿರ್ತೀನಿ.
ಹ್ಞೂ ಓಕೆ. ಹಾಂ ಹಾಂ
ಪಿಕ್ ಮಾಡಲ್ಲ. ಪಿಕ್ ಮಾಡಿಬಿಟ್ಟು ಕಟ್ ಮಾಡು ಅಂತ ಹೇಳ್ಬಿಟ್ಟು ಕಟ್ ಮಾಡಿಬಿಡ್ತಾರೆ.
ಹಾಂ ಯಾಕೆ ಸರ್ ನೀವು ತಂದ್ಕೊಡ್ಲಿಲ್ವಾ ಅದನ್ನು ಅವ್ರಿಗೆ?
ಹಾಂ, ಬೆಳಗ್ಗೆ ಏನು ಕೇಳೇ ಇಲ್ಲ, ಬೆಳಗ್ಗೆ ಕೇಳಿಲ್ಲ, ರಾತ್ರಿ ಕೇಳಿದ್ಲು ಫೋನ್ ಮಾಡಿ.
ಇಲ್ಲ ಇಲ್ಲ ಮೇಡಮ್, ತಂದ್ಕೊಟ್ಟಿಲ್ಲ, ತಂದ್ಕೊಟ್ಟಿಲ್ಲ.
ಸರಿ. ಹ್ಞೂ
ನಾನು ಆಗಲ್ಲ ಅಂತ ಫಸ್ಟೇ ಹೇಳಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಆಗಲ್ಲ ಅಂದ್ರೆ ಬಿಟ್ಬಿಡ್ಬೇಕು, ಪದೇ ಪದೇ ಫೋನ್ ಮಾಡಬೇಡ. ಆಪ್ಷನ್ ಇದೆ ಬೇರೆ ಏನಾದರೂ.
ಮಾರ್ನಿಂಗ್ ತಂದ್ಕೊಡ್ತೀನಿ ಅಂತ ಹೇಳಿದರು.
ಅದು ಏನು ಗೊತ್ತಾ ಸಂತೋಷ್ ಅವರೇ, ಅವ್ರ ಐಡಿಯಾ ಇವಾಗ ಈ ಥರದ್ದೊಂದು ಶೋ, ಅದಕ್ಕೆ ಇದೇ ಸೀರೆ ಉಟ್ಕೋಬೇಕು ಅನ್ನೋದು ಅವ್ರಿಗೆ ಆಸೆ, ಕರೆಕ್ಟಾ? ಹಾಂ, ಆ ಸೀರೆನೇ ಅವ್ರಿಗೆ ಬೇಕಾಗಿರತ್ತೆ, ಅದನ್ನು ತಂದ್ಕೊಡು ಅಂತ ಅವ್ರು ಹೇಳೋದು. ಈಗ ಮುಂದಿನ ಪ್ರಶ್ನೆ, ಕೋಪ ಬಂದಾಗ ಯಾರು ಬಾಯಿಗೆ ಬಂದಿದೆ ಮಾತಾಡೋದು, ಯಾರು ನಾಲ್ಗೆ ಕಂಟ್ರೋಲಲ್ಲೇ ಇರೋದಿಲ್ಲ? ನಂಗೆ ಯಾಕೋ ಇದೇ ಗೊಂಬೆ ಬರುತ್ತೆ ಅಂತ ಅನಿಸಿತ್ತು ನನಗೆ. ಏನೆಲ್ಲ ಬೈತಾರೆ ನಿಮ್ಮನ್ನ?
ಸಂಸ್ಕೃತ.
ಸಂಸ್ಕೃತ ಬೇಡ ಬಿಡಿ, ಬೇಡ ಬೇಡ, ಅದನ್ನ ನನಗೆ ಕೇಳಿಸ್ಕೊಳ್ಳೋಕೆ ಇಷ್ಟ ಇಲ್ಲ, ಬೇಡ. ಅಲ್ಲ ಅಲ್ಲ, ಫೋನ್ ಕಟ್ ಮಾಡ್ಬಿಡ್ತಾರಲ್ಲ, ಹೆಂಗ್ ಬೈತಾರೆ ಸಂಸ್ಕೃತದಲ್ಲಿ?
ಫೋನ್ ಎತ್ತಿದ ತಕ್ಷಣ ಅದೇ ಮಾಡೋದು,
ಫೋನ್ ಎತ್ತಿದ ತಕ್ಷಣ ಶುರುನಾ? ಹಾ ಓಕೆ ಸರ್. ಇವರು ಕೋಪ ಬಂದ್ರೆ ಏನ್ ಬೈತಾರೆ ಸರ್ ನಿಮ್ಮನ್ನ?
ಏನೋ ಮಾತಾಡ್ತಾರೆ, ತಲೆ ಕೆಡ್ಸೋದು
ಏನೇನೋ ಮಾತಾಡ್ತಾರೆ, ಅಥವಾ ಅವರು ನಿಮ್ಮ ಥರನೇ ಮಾತಾಡ್ತಾರ ಸಂಸ್ಕೃತನ?
ಆ ಥರ ಹಳೇದು.
ಮಾತಾಡೋ ಮುಂಚೆಗೆ ಅಳೋದು ಜಾಸ್ತಿ ಮೇಡಮ್.
ಹೌದು, ಹಳೆ ಜಾಸ್ತಿ.
ಓ ಅಳದಾ? ಓ ನೀವು ಎಲ್ಲಿ ಬೈದ್ಬಿಡ್ತೀರೋ ಅಂತ ಫಸ್ಟೇ ಹತ್ತು ಬಿಡೋದು.
ಇವಾಗ ನಮ್ಮ ಫ್ರೆಂಡ್ ಜೊತೆ ಎತ್ತಿ ಇಲ್ಲ ಇವ್ರ ಜೊತೆ ಹೋದ್ರೆ ಅವ್ರದ್ದೇ ಕಟ್ಕೊಂಡ್ಬಿಡು, ನನ್ನ ಜೊತೆ ನಾನೇಕೆ ನಿಂಗೆ
ಆ್ಯಕ್ಚುಲಿ ಅವರೇನೆ ಮೇಡಮ್ ಹೇಳಿದ ಮದುವೆ ಮುಂಚೆ, ನಾನು ಮದುವೆ ಆಗಿದ್ದೀನಿ, ಅವ್ರು ನನ್ನ ವೈಫು ಅಂತ ಅವ್ರು ಹೇಳಿದ್ರು ಅಣ್ಣ.
ಇವೆಲ್ಲ ಇಲ್ಲ.
ಇವ್ರೊಂದ್ಸಲ ನಾನು ಇವಾಗ ಮದುವೆ ಆಗಿದ್ದೀನಿ ಅಂತ ಅಂದರು.
ಇವ್ರು ಹೇಳಿದ್ರು, ಇವ್ರು ಕಾಮಿಡಿಯಾಗೆ ಇವ್ರೇನೋ ಹೇಳಿದ್ದಾರೆ
ಅದಕ್ಕೆ ನಾನು
ಗೊತ್ತಾಯ್ತು.
ಮೇಡಮ್.
ಆವಾಗಿಂದ ನಾನು ಡೈವರ್ಸ್ ಕೊಟ್ಬಿಡಿ, ನಾನು ಮದುವೆ ಆಗ್ತಿದ್ದೀನಿ ಅಂತ ಅವಾಗಿಂದ ರೇಗಿಸ್ತೀವಿ.
ನಮ್ಮ ಸುವರ್ಣ ಗೃಹಮಂತ್ರಿ.